ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ನಿಮಗೆ ಒಂದು ವಿಶೇಷವಾದ ವಿಡಿಯೋ ಅಂತಂದಿದ್ದೀನಿ. ನಾವಿರೋ ಜಾಗ ಸುತ್ತಮುತ್ತ ಹಳ್ಳಿನೇ. ಹಾಗಾಗಿ ನಾನು ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ದೂರ ಹೋದರೂ ಕೂಡ ನನಗೆ ಹೊಲ, ಗದ್ದೆ, ತೋಟ ಇಂಥವೆಲ್ಲ ಸಿಗ್ತವೆ ನೋಡೋಕೆ. ಪ್ರಕೃತಿ ಸೌಂದರ್ಯ ಇಷ್ಟಪಡೋರಂತೂ ಈ ಜಾಗಗಳೆಲ್ಲ ತುಂಬ ಇಷ್ಟ ಆಗುತ್ತೆ ಅವ್ರುಗಳಿಗೆ. ಯಾಕೆಂದರೆ ಹೊಲ, ಗದ್ದೆ ಎಲ್ಲೆಲ್ಲೂ ಹಸಿರು. ನನಗೂ ಅಷ್ಟೇ ಹಸಿರು, ಈ ಹೊಲ, ಗದ್ದೆ, ಈ ತೋಟ ಇದನ್ನೆಲ್ಲ ನೋಡೋಕೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ನಾನು ಎಲ್ಲೇ ಹೋದ್ರೂ ಫೋಟೋಗಳು, ವಿಡಿಯೋಗಳು, ಅದು ಈಗ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಹಾಗೆ ಅಂತ ಅಲ್ಲ, ಮೊದಲಿಂದನೂ ಅಷ್ಟೇ ನಾನು ಎಲ್ಲೇ ಹೋದ್ರೂ ನನಗೆ ಈ ಪ್ರಕೃತಿ ಸೌಂದರ್ಯ ನೋಡಿದ ತಕ್ಷಣ ನಾನು ಫೋಟೋ ತೆಕ್ಕೊಳ್ಳೋದು, ವಿಡಿಯೋ ತೆಕ್ಕೊಳ್ಳೋದು ಹಾಗೆಲ್ಲ ಮಾಡ್ತಾಯಿದ್ದೆ ಮೊದಲಿಂದನೂ. ಇವತ್ತು ಹಾಗೇ ಬರ್ತಾ ಇರುವಾಗ ನನಗೆ ಎಲ್ಲ ಕಡೆ ಮಾವಿನ ಮರಗಳು, ಮಾವಿನ ಹಣ್ಣುಗಳನ್ನ ತುಂಬಿಕೊಂಡು ನೇತಾಡ್ತಾ ಇರುತ್ತೆ ಮಾವಿನ ಹಣ್ಣುಗಳು. ಆ ಮರಗಳನ್ನು ನೋಡೋಕೆ ಒಂದು ಚೆಂದ. ಮರದ ತುಂಬ ಮಾವಿನ ಹಣ್ಣು, ಮಾವಿನ ಕಾಯಿಗಳು, ಮಾವಿನ ಹಣ್ಣಲ್ಲ ಕಾಯಿ, ಮಾವಿನ ಕಾಯಿಗಳು ನೇತಾಡ್ತಾ ಇರುತ್ತೆ. ಯಾಕೆಂದರೆ ಹಣ್ಣಾಗೋವರೆಗೂ ಬಿಡೋಲ್ಲ, ತೆಕ್ಕೊಂಡ್ಬಿಡ್ತಾರೆ. ಅದನ್ನು ಹೊರಗಡೆ ತೆಗೆದು ಆಮೇಲೆ ಹಣ್ಣು ಮಾಡ್ತಾರೆ. ಹಾಗಾಗಿ ನಾವು ಮಾವಿನ ಮರಗಳಲ್ಲಿ ಕಾಯಿಗಳನ್ನು ನೋಡ್ಬೋದು. ಮಾವಿನ ಮರದ ಪೂರ್ತಿ ಕಾಯಿಗಳು ನೋಡೋಕೆ ಒಂದು ಚೆಂದ. ಮತ್ತು ಈಗ ಮಳೆ ಪ್ರಾರಂಭ ಆಗ್ತಾ ಇರೋದ್ರಿಂದ ಒಂದೊಂದು ಎಲ್ಲ ಕಡೆಯೂ ಈಗ ಬಿತ್ತನೆ ಶುರುವಾಗಿದೆ. ಬಿತ್ತನೆ ಅಂದರೆ ರಾಗಿ ಹಾಕೋರು, ಈ ಕಾಳುಗಳನ್ನು ಹಾಕೋರು, ಇವ್ರದ್ದೆಲ್ಲ ಬಿತ್ತನೆಗಳು ಶುರುವಾಗಿದೆ. ಹಾಗಾಗಿ ಹೊಲದಲ್ಲಿ ರೈತರು ಅಲ್ಲಲ್ಲಿ ಹೊಲ ಉಳೋದು ಮತ್ತು ನಾಟಿ ಮಾಡೋದು ಇದೆಲ್ಲ ನಮಗೆ ನೋಡೋಕೆ ಸಿಗುತ್ತೆ ಇಲ್ಲಿ ಹಳ್ಳಿಗಳ ಕಡೆ. ಅದೆಲ್ಲ ನೋಡೋಕೆ ಒಂದು ಚೆಂದ. ಯಾಕೆ ಗೊತ್ತಾ? ನೀಲಿ ಆಕಾಶ ಮತ್ತು ಕೆಳಗಡೆ ಭೂಮಿ ತಾಯಿ, ಕೆಂಪು ಮಣ್ಣು, ಹಸಿರು ಗಿಡಗಳು, ಮರಗಳು, ಅದು ನೋಡೋಕೆ ಚೆನ್ನಾಗಿರುತ್ತೆ ತುಂಬ.
ನಿಮ್ಮ ಬಾಲ್ಯವನ್ನು ಹಳ್ಳಿಗಳಲ್ಲಿ ಕಳೆದಿದ್ರೆ ಅಥವಾ ನಿಮ್ಮ ಬದುಕಿನ ಬೇರು ಹಳ್ಳಿಗಳಲ್ಲಿದ್ದರೆ ಖಂಡಿತ ನಿಮಗೆ ಇದರ ಅನುಭವ ಆಗಿರುತ್ತೆ ಅಂತ ತಿಳ್ಕೊತೀನಿ.
ಹಾಗೆ ನಾನಿವತ್ತು ಬರುವಾಗ ಅಲ್ಲಿ ಒಂದು ಮಾವಿನ ತೋಟ ನೋಡಿದೆ. ಅಲ್ಲಿ ಫೋಟೋ ತೆಕ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಇಳಿದು, ನಾನು ಗಾಡಿಯಿಂದ ಇಳಿದು ಆ ತೋಟದ ಹತ್ರ ಹೋಗಿ ನಾನು ಮರದ ಹತ್ರ ನಿಂತ್ಕೊಂಡು ಫೋಟೋ ತೆಕ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಪಕ್ಕದಲ್ಲೇ ಅವ್ರದ್ದು ಮಾವಿನ ತೋಟ ಇತ್ತಲ್ಲ, ಅವ್ರದ್ದೇ ಒಂದು ಫ್ಯಾಕ್ಟ್ರಿ ಇತ್ತು ಪಕ್ಕದಲ್ಲಿ. ನನಗೆ ಗೊತ್ತಿಲ್ಲ ಅದು ಫ್ಯಾಕ್ಟ್ರಿ ಅಂತ ಗೊತ್ತಿಲ್ಲ ನನಗೆ. ನಾನು ಫೋಟೋ ತೆಕ್ಕೊಳ್ಳುವಾಗ ಅವರು ಫ್ಯಾಕ್ಟ್ರಿ ಒಳಗಡೆಯಿಂದನೇ ಕಿಟಕಿಯಿಂದ ನೋಡಿಬಿಟ್ಟು ನನ್ನ ಯಾರು ಯಾರು ಏನು ಬೇಕು ಅಂತ ಕೇಳಿದ್ರು. ನಾನು ಏನಿಲ್ಲಪ್ಪ, ಹೀಗೆ ಫೋಟೋ ತೆಕ್ಕೊಳ್ಳೋಕೆ ಬಂದೆ ಅಂತೇಳಿ ನಾನೇ ಅಲ್ಲಿಗೆ ಹೋದೆ ಫ್ಯಾಕ್ಟ್ರಿ ಹತ್ರ. ಅಲ್ಲಿ ಹೋದ್ಮೇಲೆ ಅವ್ರಿಗೆ ವಿಷಯ ಹೀಗೆ ಅಂತ ಹೇಳಿದೆ, ನಮ್ಮದು ಚಾನಲ್ ಇದೆ, ಹಾಗಾಗಿ ನಾನು ಫೋಟೋ ವಿಡಿಯೋ ಮಾಡೋಣ ಅಂತ ಬಂದೆ ಅಂತಂದ್ಬಿಟ್ಟು. ಆಗ ಗೊತ್ತಾದ ಮೇಲೆ ನಮ್ಮ ಚಾನಲ್ ನೋಡಿದ ಮೇಲೆ ಅವ್ರು ತುಂಬ ಖುಷಿಪಟ್ಟರು. ಮತ್ತು ಆಗಲೇ ಅವರೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಮತ್ತು ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಚೆನ್ನಾಗಿ ಸಹಕರಿಸಿದ್ರು.
ಹಾಗಾಗಿ ಇವತ್ತು ಆ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡಿರಬಹುದು, ನರ್ಸರಿಗಳಲ್ಲಿ ಈ ಬೀಜಗಳನ್ನು ಸಣ್ಣ ಸಣ್ಣ ಒಂದು ಟ್ರೇಗಳಲ್ಲಿ ಹಾಕಿ ಅದನ್ನು ಗಿಡಗಳು ಮಾಡ್ತಾರೆ, ಚಿಕ್ಕ ಚಿಕ್ಕ ಗಿಡಗಳು ಮಾಡ್ತಾರೆ. ಆಮೇಲೆ ಅದನ್ನು ನರ್ಸರಿಲಿ ಬೇರೆಯವರಿಗೆಲ್ಲ ಸೇಲ್ ಮಾಡೋದು. ಹಾಗೆ ಟ್ರೇ ಬಳಸ್ತಾರಲ್ಲ, ಆ ಫ್ಯಾಕ್ಟ್ರಿ ಅದು, ಆ ಟ್ರೇ ಮಾಡೋವಂಥ ಫ್ಯಾಕ್ಟ್ರಿ ಅದು. ಹಾಗಾಗಿ ಅದನ್ನು ನಾನು ವಿಡಿಯೋ ಮಾಡಿಕೊಂಡೆ. ಪ್ರಕೃತಿ ಜೊತೆಗೆ ಫ್ಯಾಕ್ಟ್ರಿಯಲ್ಲೂ ಏನೇನು ಮಾಡ್ತಾರೆ, ಹೇಗೆ ಮಾಡ್ತಾರೆ ಆ ಟ್ರೈನ ಅಂತ ನೋಡೋಣ ಬನ್ನಿ. ಏನಿದು, ಏನು ಮಾಡ್ತಾ ಇದ್ದೀರಾ?
ಇದು ಹೊಗೆ ಸೊಪ್ಪಿಗೆ ರೈತರಿಗೆ
ಶಬ್ದ ಮಾಡಬೇಡಿ. ಏನು?
ರೈತರಿಗೆ ಹೊಗೆ ಸೊಪ್ಪಿಗೆ ಡ್ರೈ ಮಾಡ್ಕೊಡೋದು.
ಹೊಗೆ ಸೊಪ್ಪುದ?
ತಂಬಾಕು ಬೆಳೀತಾರಲ್ಲ ಡ್ರೈ, ಅದು ಮತ್ತೆ ಮೆಣಸಿನ್ಕಾಯಿ ಬೀಜ ಮತ್ತೆ ಟೊಮೊಟೊ ಇದೆಲ್ಲ ಡ್ರೈ ಇದು ಮಿಷಿನ್ ಇದು.
ಹಾಂ ಹಾಂ.
ನೋಡಿ, ಟ್ರೇ ಮಾಡೋಕೆ ಇಲ್ಲಿಂದ ಈ ಪ್ಲಾಸ್ಟಿಕ್ ಶೀಟನ್ನ ಹೀಗೆ ಹಾಕ್ತಾರೆ ಈ ಮಿಷಿನ್ ಒಳಗಡೆ. ನೋಡಿ, ಈ ಕಡೆಯಿಂದ ಈ ಶೀಟನ್ನ ಹೀಗೆ ಮಿಷಿನ್ ಬಾಯಿಗೆ ಕೊಟ್ರೆ ಆ ಕಡೆಯಿಂದ ನೋಡಿ ಒಂದ್ ರೀತಿ ಕಪ್ಗಳ ಹಾಗೆ ಡಿಸೈನ್ ಆಗಿ ಹೊರಗಡೆ ಬರುತ್ತೆ. ನೋಡಿ, ಅದಕ್ಕೆಲ್ಲ ಮೊದಲೇ ಮಿಷಿನ್ ನಲ್ಲಿ ಸೆಟ್ ಮಾಡಿರ್ತಾರೆ. ಒಂದು ಟ್ರೇಗೆ ಎಷ್ಟು ಕಪ್ಗಳು ಬರಬೇಕು, ಎಷ್ಟು ಅಳತೆಯಲ್ಲಿ ಬರಬೇಕು ಅಂತ ಎಲ್ಲ ಒಂದ್ ರೀತಿ ಸೆಟ್ ಮಾಡಿರ್ತಾರೆ. ಅಲ್ಲಿಂದ ಬಂದು ಅದು ಒಂದ್ ರೀತಿ ಸೂಜಿ ತರ ಇರುತ್ತೆ. ಅಲ್ಲಿ ಪಾಟ್ಗಳಿಗೆ ಹೋಲ್ ಮಾಡ್ತಾರಲ್ಲ, ಹಾಗೆ ಇಲ್ಲಿ ಹೋಲ್ ಮಾಡ್ತಾರೆ. ಅದ್ರದ್ದು ಕಸ ಎಲ್ಲ ಕೆಳಗಡೆ ಬರುತ್ತೆ. ಅಲ್ಲಿಂದ ಮುಂದೆ ಬಂದ್ರೆ ಒಂದೊಂದು ಟ್ರೇ ಎಷ್ಟು ಅಳತೆಗೆ ಅಲ್ಲಿ ಕಟ್ಟಾಗಬೇಕು ಅಂತ ಮೊದಲೇ ಅವ್ರು ಮೆಜರ್ ಮಾಡಿರ್ತಾರೆ ಅಂತ ಅನ್ಸುತ್ತೆ. ಹಾಗಾಗಿ ಮಿಷಿನ್ನಲ್ಲೇ ನೋಡಿ ಅದು ಎಲ್ಲ ಟ್ರೇಗಳು ಒಂದೇ ಸಮನಾಗಿ ಕಟ್ಟಾಗಿ ಹೊರಗಡೆ ಬರ್ತವೆ. ಇಲ್ಲಿ ಒಂದು ಹೆಚ್ಚು ಒಂದು ಕಡಿಮೆ ಹಾಗೆ ಬರೋದಿಲ್ಲ, ಕರೆಕ್ಟಾಗಿ ಎಲ್ಲ ಒಂದೇ ಸಮನಾಗಿ ಟ್ರೇಗಳು ಇಲ್ಲಿ ಬಂದು ಕೂರ್ತವೆ. ಅಷ್ಟೇ ಅಲ್ಲ, ಇಲ್ಲಿ ಎಷ್ಟು ಟ್ರೇಗಳು ರೆಡಿ ಆಯಿತು ಅಂತ ಅನ್ನೋದಕ್ಕೆ ಕೌಂಟ್ ಮಾಡೋದಕ್ಕೆ ಅಲ್ಲಿ ಒಂದು ಕೌಂಟಿಂಗ್ ಮೆಷಿನ್ ಕೂಡ ಇಟ್ಟಿದ್ದಾರೆ. ನೋಡಿ, ಅದು ಕರೆಕ್ಟಾಗಿ ಕೌಂಟ್ ಮಾಡ್ಕೊಳ್ಳುತ್ತೆ ಎಷ್ಟು ಟ್ರೇ ರೆಡಿ ಆಗಿದೆ ಅಂತನ್ಬಿಟ್ಟು. ಹಾಗಾಗಿ ಇಲ್ಲಿ ಮ್ಯಾನ್ಯುಯಲ್ ಆಗಿ ಎಷ್ಟಾಯ್ತು ಟ್ರೇಗಳು ಅಂತ ಲೆಕ್ಕ ಹಾಕೊಂಡು ಕೂತ್ಕೊಳ್ಳೋ ಅಗತ್ಯ ಇರಲ್ಲ.
ದಿನಕ್ಕೆ ಎಷ್ಟು ಪ್ಲೇಟ್ಗಳು ಹೋಗುತ್ತೆ ನಿಮಗೆ?
ಒಂದು 6,000 ಹೊಡಿತೀವಿ, 6,000ದಿಂದ 7,000.
6,000 ಹೊಡಿ.
ಕರೆಂಟ್ ಹೋಗ್ಬಿಟ್ರೆ ಅದು ಇಲ್ಲ, ಕರೆಂಟ್ ಎನಿ ಟೈಮ್ ಇರಬೇಕು.
ಕರೆಂಟ್ ಇರಬೇಕು. ಹ್ಞೂ ಹ್ಞೂ. 6,000 ಹೊಡಿತೀರಾ ದಿನಕ್ಕೆ? 6,000ನೂ ಹೋಗುತ್ತಾ ಅದು?
ಹ್ಞೂ, ಹೋಗುತ್ತೆ.
ಹೌದು, ಪ್ರತಿದಿನನೂ ಮಾಡ್ತೀರಾ?
ಹ್ಞೂ, ಪ್ರತಿದಿನ ಮಾಡಿ
ಹಾಂ, ಇದೆಲ್ಲ ಮಾಡಿಟ್ಟಿರೋದಾ?
ಎಲ್ಲ ಮಾಡಿಟ್ಟಿದ್ದೀವಿ.
ನೋಡಿ, ಪಕ್ಕದಲ್ಲೇ ಅವ್ರದ್ದೇ ಆದ ನರ್ಸರಿ ಇದೆ.
ಆ ಮೂಟೆಗಳೆಲ್ಲ ಗೊಬ್ಬರನಾ?
ಅದರಲ್ಲಿ ಸುಮಾರು ಗಿಡಗಳನ್ನ ಹಾಕೋಕೆ ಅಂತಂದ್ಬಿಟ್ಟು ಬೀಜ ಎಲ್ಲ ಈಗ ಟ್ರೇಗಳಲ್ಲಿ ಹಾಕಿಟ್ಟಿದ್ದಾರೆ.
ಎಲ್ಲಿಂದ ತರಿಸ್ತೀರಾ?
ನೋಡೋಣ ಬನ್ನಿ ಏನೇನ್ ಹಾಕಿಟ್ಟಿದ್ದಾರೆ ಅಂತ.
ಏನೇನು ಹಾಕಿದ್ದೀರಾ ಇಲ್ಲಿ?
ಟೊಮ್ಯಾಟೊ, ಮೆಣಸಿ, ಕುಂಬಳ, ಕೋಸು ಎಲ್ಲ ಹಾಕಿದ್ದೀವಿ.
ಹಾಂ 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 ಹಾಂ. ಎಲ್ಲ ಇದು ಬೀಜಗಳು ಹಾಕಿ ಸಸಿ ಮಾಡ್ತಾ ಇರೋದಾ?
ಹಾಂ, ಬೀಜಗಳು ಹಾಕಿ ಸಸಿ ಮಾಡ್ತೀವಿ.
ಅದನ್ನು ಸೇಲ್ ಮಾಡ್ತೀರಾ ನೀವು?
ಹಾಂ, ಸೇಲ್ ಮಾಡ್ತೀವಿ.
ಏನಕ್ಕೆ ಹಿಂಗೆ ಹಾಕಿರೋದು ಇದು?
ಬಿಸಿಲು ಬೀಳಬಾರ್ದು ಅಂತ.
ನೆರಳಲ್ಲಿ ಮಾಡಬೇಕು ಅಂತನಾ?
ಹಾಂ, ಹೌದು.
ಹೌದಾ? ಇನ್ನು ಹೀರೆಕಾಯಿ ಅಂಥವು ಎಲ್ಲ ಯಾವುದು?
ಹಾಂ, ಹೀರೆ ಬೀಜ, ಸುನಾಮಿ ಬೀಜ, ಸುನಾಮಿ ಆ ಥರ ಹಾಕ್ಸೋದು.
ಹೀರೆ ಬೀಜ ಎಲ್ಲ ಸುನಾಮಿ ಅಂದರೆ
ಇಲ್ಲಿ ಇಲ್ಲಿ ಬೆಳೆದವಲ್ಲ.
ಏನದು?
ಅದು ಒಂಥರ ಸಾಂಬಾರ್ಗೆ ಹಾಕೋ ಕಾಯಿ ಅಂತ.
ಹೌದಾ?
ಹೌದು.
ಹ್ಞೂ, ಬನ್ನಿ ತೋರಿಸಿ ಅಲ್ಲೇ.
ಇದು ಯಾವುದೋ ಸುನಾಮಿ ಬೀಜ ಅಂತೆ, ನನಗೆ ಗೊತ್ತಿಲ್ಲ. ಸಾಂಬಾರ್ಗೆ ಹಾಕ್ತಾರೆ ಈ ಕಾಯಿನ ಅಂತ ಹೇಳ್ತಾ ಇದ್ದಾರೆ ಅವರು. ನೋಡಿ, ಇವೆಲ್ಲ ಕುಂಬಳಕಾಯಿ ಸಸಿಗಳು. ನೋಡಿ, ಆ ಟ್ರೈನಲ್ಲೇ ಅವ್ರೀಗ ಅಲ್ಲಿ ಫ್ಯಾಕ್ಟ್ರಿನಲ್ಲಿ ಮಾಡ್ತಾ ಇದ್ದಾರಲ್ಲ, ಅದೇ ಟ್ರೈನಲ್ಲೇ ಇವರು ಈಗ ಬೀಜ ಹಾಕಿ ಗಿಡಗಳನ್ನ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ.
ಇಲ್ಲಿ ಉದ್ದಕ್ಕೂ ನೋಡಿ ಕನಕಾಂಬರ ಗಿಡಗಳನ್ನು ಹಾಕಿದ್ದಾರೆ. ಇದು ಅಷ್ಟೇ, ಪೂರ್ತಿ ಟ್ರೈನಲ್ಲೇ ಎಲ್ಲ ಹಾಕಿರೋದು.
ನೋಡಿ, ಸಾವಿರಾರು ಗಿಡಗಳಿದೆ ಇಲ್ಲಿ. ಹೂ ಬಿಡೋ ಹಾಗಾದರೆ ಎಷ್ಟು ಹೂಗಳು ಬಿಡ್ಬೋದು ಅಲ್ವಾ?
ಹಾಂ, ಈ ಅಲ್ಲಿವರೆಗೂ ಕನಕಾಂಬ್ರನೇನಾ?
ಇಲ್ಲ, ಇದಿಷ್ಟೇ. ಅಲ್ಲ ಅಲ್ಲ ಐತೆ ಆ ಕಡೆ.
ಈ ನರ್ಸರಿಲಿ ಎಲ್ಲ ರೀತಿಯ ಹೂವಿನ ಗಿಡಗಳು ಮತ್ತು ಎಲ್ಲ ರೀತಿ ತರಕಾರಿಗಳದ್ದು ಎಲ್ಲ ಸಸಿಗಳು ಇಲ್ಲಿತ್ತು. ಇಲ್ಲಿ ಸುತ್ತಮುತ್ತ ರೈತರೆಲ್ಲ ಇಲ್ಲಿಂದನೇ ಸಸಿಗಳನ್ನ ಕೊಂಡ್ಕೊಂಡು ಹೋಗ್ತಾರೆ ಅಂತ ಕಾಣುತ್ತೆ.
ಏರಿಯಾ ನಂಜನಗೂಡು, ಎಡೆಯಾಲ ಅಂತ ಐತೆ ಅಲ್ಲಿ.
ಹಾಂ, ಎಲ್ಲಿ?
ಹುಣಸೂರು, ಆಮೇಲೆ ಅನ್ಗೋಡು, ಈ ಕಡೆ ಎಲ್ಲ ಕೆ ಆರ್ ನಗರ, ದಾವಣಗೆರೆ, ಆಮೇಲೆ ನಂಜನಗೂಡು ಹತ್ರ ಎಡೆಯಾಲ ಅಂತ ಐತೆ.
ಹಾಂ, ಹಾಂ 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 ಹಾಂ, ನಂಜನಗೂಡು ಹತ್ರ ಎಡಿಯಲ್ಲ.
ಹಾಂ, ಆಮೇಲೆ HD ಕೋಟೆ ಎಲ್ಲದಕ್ಕೂ ಕಳಿಸ್ತೀವಿ.
ಹಾಂ ಹಾಂ.
ನಾನು ಒಂದು ಕಡೆಯಿಂದ ನರ್ಸರಿ ನೋಡ್ಕೊಂಡು ಬರ್ತಾ ಇದ್ದರೆ ಈ ಪುಟ್ಟ ಹುಡುಗಿ ಅದು ಯಾವ ಗಿಡ, ಅದು ಯಾವ ಗಿಡದ ಬೀಜ, ಅದು ಯಾವ ಹೂವಿನ ಸಸಿ, ಹೀಗೆಲ್ಲ ನನಗೆ ಮುದ್ದು ಮುದ್ದಾಗಿ ಹೇಳ್ತಾ ಬರ್ತಾಯಿದ್ಲು.
ಲಕ್ಷ್ಮೀನಾ, ಇಲ್ಲೆಲ್ಲ ಏನೇನಿದೆ ನಿನಗೆ ಗೊತ್ತಾ ಎಲ್ಲ? ಹಾಂ.
ಫ್ರೆಂಡ್ಸ್, ಈ ಮರ ಗಿಡ ಹಸಿರಿನಿಂದಲ್ವೇ ನಮಗೆ ಒಳ್ಳೆಯ ಗಾಳಿ, ಮಳೆ, ನೀರು ಎಲ್ಲ ಸಿಗ್ತಾ ಇರೋದು. ಪ್ರತಿ ಮನೆಯಲ್ಲೂ ಎಲ್ಲರೂ ತಮಗಾದಷ್ಟು ಗಿಡಗಳನ್ನು ಬೆಳೆಸ್ಕೋಬಹುದು. ಹಸಿರನ್ನು ಉಳಿಸಿ, ಹಸಿರನ್ನು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.